ಕೊನೆಗೂ ಸೌರಭ್ನನ್ನ ತೋಟದ ಕಡೆ ಕಳುಹಿಸಿಕೊಡುವಲ್ಲಿ ಯಶಸ್ವಿ ಆಗ್ತಾಳೆ ನಿವೇದನ. ಆದ್ರೆ ಅವನು ಮಹಾನ್ ತುಂಟ, ಜಗಮೊಂಡ. ಹಾಗಾಗಿ ತನ್ನ ಮನೆಯ ಕೆಲಸ ನೋಡೋ ಕಾರ್ಯಕ್ಕೂ ಹೆಂಡತಿಯಿಂದ ಸಿಹಿ ಕಾಣಿಕೆಗಳನ್ನೇ ಪಡೆದು ಹೋಗಿದ್ದ. ಜೊತೆಯಾಗಿ ಹೋಗ್ತಾ ಇದ್ದ ಅಪ್ಪ ಮಗನನ್ನ ಕಂಡ ವೀಣಾ ಕಣ್ ತುಂಬಿಕೊಂಡು, ಇದೆಲ್ಲವೂ ನಿನ್ನಿಂದನೇ ಸಾಧ್ಯ ಮಗಳೇ ಅಂತ ನಿವೇದನಾಳ ತಲೆಗೆ ಮಲ್ಲಿಗೆ ಮುಡಿಸ್ತಾರೆ. ಅವರ ಮಾತಿಗೆ ಸಣ್ಣಗೆ ನಗೋ ನಿವೇದನ, ಬನ್ನಿ ಅಮ್ಮ, ಬೇಗ ತಿಂಡಿ ಮಾಡಿ ಮನೆ ಕೆಲಸ ಮುಗಿಸಿ ಅವರಿಗೆ ಬಾಕ್ಸ್ ತೆಗೆದುಕೊಂಡು ಹೋಗೋಣ. ನಿಮ್ಮ ಮಗನಾದ್ರೂ ಸ್ವಲ್ಪ ತಡವಾಗಿ ತಿಂಡಿ ತಿನ್ನಬಹುದು, ಆದ್ರೆ ಅಪ್ಪಾಜಿ ಮಾತ್ರೆ ತೆಗೆದುಕೊಳ್ಬೇಕಲ್ಲ ಅಂದಾಗ, ಹೌದಮ್ಮ, ನೀನು ಹೇಳೋದು ಸರಿ. ಯಾವಾಗ್ಲೂ ನಾನು ಮತ್ತೆ ನಿನ್ನ ಅಪ್ಪಾಜಿ ಒಟ್ಟಿಗೆ ಹೋಗ್ತಾ ಇದ್ವು. ಹೋಗುವಾಗ್ಲೇ ತಿಂಡಿ ತೆಗೆದುಕೊಂಡು ಹೋಗ್ತಾ ಇದ್ದೆ, ಸಮಯಕ್ಕೆ ಸರಿಯಾಗಿ ತಿಂಡಿ ತಿಂತಾ ಇದ್ವು ಅನ್ನೋ ವೀಣಾ, ನಿನ್ನ ಗಂಡ ಮೊದ್ಲೆಲ್ಲ ಹೊರಗಡೆ ಯಾವ ಕೆಲ್ಸಕ್ಕೂ ಹೋಗ್ತಾ ಇರ್ಲಿಲ್ಲ. ಅಷ್ಟೆಲ್ಲ ಓದಿದ ನಂತರವೂ ನಮ್ಗಿರೋ ಆಸ್ತಿಯನ್ನೇ ನೋಡ್ಕೊಂಡು ಹೋದ್ರೆ ಸಾಕು ಅಂತ ನಮ್ದೇ ಹೊಲ ಗದ್ದೆ ತೋಟ ನೋಡ್ಕೊಂಡು ಯುವ ರೈತನಾಗಿ ಮುಂದುವರಿತಾ ಇದ್ದ. ನಾವು ಹೇಳದೆಯೇ ಎಲ್ಲ ಕೆಲ್ಸ ಅವನೇ ನೋಡ್ತಾ ಇದ್ದ. ಅವನ ಕೆಲಸಗಳು ಕೂಡ ಅಷ್ಟೇ ಅಚ್ಚುಕಟ್ಟು. ಕೃಷಿ ಅವನಿಗೆ ಒಲಿದ ಕೆಲಸ ವೇದ. ನಿನ್ನ ಅಪ್ಪಾಜಿಗಿಂತ ಚೆನ್ನಾಗಿ ಕೆಲಸ ಮಾಡ್ತಾನೆ ಮತ್ತೆ ಮಾಡಿಸ್ತಾನೆ ಅವನು. ಆದ್ರೆ ನಾವು ಯಾವಾಗ್ಲೂ ಅವನ ಮದುವೆಗೆ ಒತ್ತಾಯ ಮಾಡಿದಾಗ ಮಾತ್ರ ಇದೇ ರೀತಿ ಹೇಳ್ತಾ ಇದ್ರೆ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೆದರಿಸ್ತಾ ಇದ್ದ. ಈಗಾಗ್ಲೇ ಅವನು ಸಣ್ಣ ಪುಟ್ಟ ವಿಷಯಕ್ಕೆಲ್ಲ ಅದೇ ರೀತಿ ಹೆದರಿಸಿ ಮನೆ ಬಿಟ್ಟು ಹೋಗಿದ್ರಿಂದ ನಾವು ಸಹ ಸುಮ್ನೆ ಆಗ್ತಾ ಇದ್ವು. ಆದ್ರೆ ಇದ್ದಕ್ಕಿದ್ದಂತೆ ಒಂದು ದಿನ ಮನೆಗ್ ಬಂದವನು ನನ್ಗೆ ಬೆಂಗಳೂರಿನ ಕಾಲೇಜ್ನಲ್ಲಿ ಕೆಲಸ ಸಿಕ್ಕಿದೆ ಹೋಗ್ತೀನಿ ಅಂದಾಗ ನಮ್ಮಿಬ್ರಿಗೂ ಆಶ್ಚರ್ಯದ ಜೊತೆ ಆಘಾತವೂ ಆಗಿತ್ತು. ಈ ವಯಸ್ಸಿನಲ್ಲಿ ನಮ್ಮನ್ನ ಬಿಟ್ಟು ಒಬ್ನೇ ದೂರ ಹೋಗ್ತೀನಿ ಅಂತಿದಾನಲ್ಲ ಮಗ ಅಂತ ಒಳಗೊಳಗೆ ಬೇಸರಿಸಿದ್ರು ಅವನ ಮಾತಿಗೆ ವಿರೋಧ ವ್ಯಕ್ತಪಡಿಸ್ಲಿಲ್ಲ ನಾವು. ಹಾಗೊಂದು ವೇಳೆ ನಾವು ವಿರೋಧ ವ್ಯಕ್ತಪಡಿಸಿದ್ರು ಅವನೇನು ಜಗ್ತಾ ಇರ್ಲಿಲ್ಲ ಬಿಡು. ಅವನು ನಿರ್ಧಾರ ಮಾಡಿದಾನೆ ಅಂದ್ರೆ ಮುಗೀತು, ಅದನ್ನ ಬೇರೆ ಯಾರು ಬದಲಿಸೋಕೆ ಸಾಧ್ಯವಿಲ್ಲ ಅಂತಾನೆ ಅರ್ಥ. ಆದ್ರೆ ಒಂದು ವರ್ಷದ ಸಿಟಿ ಜೀವನಕ್ಕೆ ಹೊಂದ್ಕೊಂಡು ಈಗ ಕೃಷಿ ಕೆಲಸ ಮಾಡೋಕೆ ತುಸು ಕಳ್ಳನಂತೆ ಮಾತಾಡ್ತಾನೆ ಅಷ್ಟೇ ನಿನ್ನ ಗಂಡ. ಆದ್ರೂ ನಮ್ಮಂತ ಹೆತ್ತವರ ಯೋಚನೆ ಎಷ್ಟು ವಿಚಿತ್ರ ಅಲ್ವಾ ಮಗಳೇ? ಎಷ್ಟು ವರ್ಷ ಸಾಕಿ ಬೆಳೆಸಿದ ನಮ್ಮ ಮಕ್ಕಳನ್ನ ನಾವೇ ತಿದ್ದಕ್ಕಾಗೋದಿಲ್ಲ, ಬದಲಾಗಿ ಮದ್ವೆ ಆಗಿ ಮನೆಗ್ ಬಂದ ಹೆಣ್ಣಿಗೆ ನಮ್ಮ ಮಗನನ್ನ ತಿದ್ದು ಅಂತ ಹೇಳ್ತೀವಿ ಎಂದು ವೀಣಾ ನಕ್ರೆ ನಿವೇದನ ಸಹ ನಗ್ತಾ, ನಾನು ಇದೇ ಮಾತನ್ನ ಬಹಳ ಸಾರಿ ಯೋಚನೆ ಮಾಡಿದೀನಿ ಅಮ್ಮ. ಹೆಚ್ಚಿನ ಪೋಷಕರು ಇದೇ ರೀತಿ ಯೋಚನೆ ಮಾಡ್ತಾರೆ. ದಾರಿ ತಪ್ಪಿದ ಮಗನನ್ನ ಸರಿ ದಾರಿಗೆ ತರೋ ಸಲುವಾಗಿ ಮದುವೆ ಮಾಡಿಸ್ತಾರೆ. ಮಗನ ಜವಾಬ್ದಾರಿಯನ್ನ ಆ ಹೆಣ್ಣಿಗೆ ವಹಿಸ್ತಾರೆ. ಒಂದೊಮ್ಮೆ ಮದುವೆ ನಂತರವೂ ಆತ ಬದಲಾಗದಿದ್ರೆ ಅಥವಾ ಮದುವೆ ನಂತರ ಅವನು ದಾರಿ ತಪ್ಪಿದ್ರೆ ಅದಕ್ಕೆ ಆ ಹೆಣ್ಣನ್ನೇ ದೂಷಿಸ್ತಾರೆ. ಒಂದು ರೀತಿಯ ವಿಚಿತ್ರ ಅಲ್ವಾ ಅಂದಾಗ, ಅದೆಲ್ಲ ವಿಚಿತ್ರ ಬಿಡು, ಆದ್ರೆ ಮತ್ತೊಂದು ವಿಚಿತ್ರ ಏನು ಅಂದ್ರೆ ಈ ಗಂಡು ಮಕ್ಕಳು ತಮ್ಮನ್ನ ಹೆತ್ತು ಹೊತ್ತು ಸಾಕಿ ಬೆಳೆಸಿದ ತಂದೆ ತಾಯಿಯ ಮಾತಿಗೆ ಬೆಲೆ ಕೊಡೋದಿಲ್ಲ.
ಅದೇ ಮದ್ವೆ ಆಗಿ ಬಂದ ಹೆಂಡತಿ ಮಾತಿಗೆ ಮಾತ್ರ ಬೆಲೆ ಕೊಡ್ತಾರೆ. ಇದು ಮತ್ತೊಂದು ವಿಚಿತ್ರ ಅಲ್ವೇ ವೇದ ಎಂದು ವೀಣಾರವರು ತಮ್ಮ ಬಾಯಿ ಮುಚ್ಚಿ ನಕ್ರೆ, ಅಮ್ಮ ಇದು ನೀವು ನನ್ನನ್ನೇ ಉದ್ದೇಶಿಸಿ ಹೇಳ್ತಾ ಇರೋದು ಅಂತ ನನಗೆ ಅರ್ಥ ಆಯ್ತು ಎಂದು ಹುಸಿ ಕೋಪ ತೋರ್ತಾಳೆ ನಿವೇದನ. ಹೌದು ಮಗಳೇ, ನಿನ್ನನ್ನ ಉದ್ದೇಶಿಸಿಯೇ ಹೇಳಿದ್ದು. ನೀನೇ ಯೋಚನೆ ಮಾಡು, ಇದುವರೆಗೂ ಕೆಲ್ಸಕ್ಕೆ ಹೋಗ್ಲಾರೆ ಅಂತ ತಕ ತಕ ಕುಣಿತಾ ಇದ್ದ ನಿನ್ ಗಂಡ ನೀನು ಹೇಳಿದ ಕೂಡ್ಲೆ ಹೊರಟು ನಿಂತ ಅಂದ್ರೆ ಅದು ನಿನ್ನಿಂದಾದ ಬದಲಾವಣೆ ಅಂತಾನೆ ಅರ್ಥ ಅಲ್ವಾ ಅಂತಾರೆ ವೀಣಾ. ಬಳಿಕ ಅತ್ತೆ ಸೊಸೆ ಇಬ್ರು ಮನೆ ಕೆಲ್ಸಗಳನ್ನೆಲ್ಲ ಮುಗಿಸಿ ತಿಂಡಿ ತೆಗೆದುಕೊಂಡು ತೋಟದ ಕಡೆಗೆ ಹೋಗ್ತಾರೆ. ವೀಣಾರವರು ಹೇಳಿದ್ದು ಸತ್ಯ ಅನ್ನುವಂತೆ ಶೇಷಣ್ಣ ಅವರನ್ನ ಅಲ್ಲಿಯೇ ಕೂರಿಸಿದ ಸೌರಭ್ ಪಂಚೆ ಎತ್ತಿ ಕಟ್ಟಿ ಶರ್ಟ್ ಕಳಚಿ ಬನಿಯನ್ನಲ್ಲಿ ಕೆಲಸ ಮಾಡುವಲ್ಲಿ ನಿರತನಾಗಿದ್ದ. ಎಳನೀರು ಲೋಡ್ ಮಾಡ್ತಾ ತಿರುಗಿ ನೋಡ್ತಾ ತನ್ನ ಮಡದಿಯನ್ನ ಕಂಡು ಕಣ್ಣರಳಿಸಿದ ಹುಡ್ಗ, ಅಪ್ಪಾಜಿ ಮೊದ್ಲು ನೀವು ಅಮ್ಮನ್ ಜೊತೆಗೆ ತಿಂಡಿ ಮಾಡಿ, ನಂತರ ನಾನು ಮತ್ತೆ ವೇದ ಜೊತೆಯಲ್ಲಿ ತಿಂಡಿ ಮಾಡ್ತೀವಿ ಅಂತ ಹೇಳ್ದವನು ಕಣ್ಣಲ್ಲೇ ಅವರಿಬ್ರಿಗೂ ತಿಂಡಿ ಕೊಡಿ ಅಂದಾಗ ಒಪ್ಪಿದ ನಿವೇದನ ಮೊದ್ಲು ತನ್ನ ಅತ್ತೆ ಮಾವಂಗೆ ತಿಂಡಿ ಬಡಿಸ್ತಾಳೆ. ತಿಂಡಿ ಮುಗಿಸಿದ ಶೇಷಣ್ಣ, ಈಗ ನಿನ್ ಗಂಡನನ್ನ ಕಳಿಸ್ತೀನಿ ಮಗ್ಳೇ, ನೀವಿಬ್ರು ತಿಂಡಿ ಮಾಡಿ ಅಂದಾಗ ಒಪ್ಪಿದ ನಿವೇದನ ಸೌರಭ್ಗಾಗಿ ಕಾದ್ರೆ ಆಗ ಅವನು, ವೇದ ನೀವು ತಿಂಡಿ ಮಾಡ್ತಾ ಇರಿ, ಇದು ಸ್ವಲ್ಪ ಬಾಕಿ ಇದೆ, ಒಟ್ಟಿಗೆ ಮುಗಿಸಿ ಮತ್ತೆ ತಿಂಡಿ ತಿಂತೀನಿ ಅಂದಾಗ, ನಾನು ಹೇಳಿಲ್ವ ಮಗ್ಳೇ, ಕೆಲ್ಸಕ್ಕೆ ಹೋಗೋವರ್ಗೂ ಮಾತ್ರವೇ ಇವನ್ ಹಠ, ನಂತರ ಕೆಲ್ಸದಲ್ಲೇ ಮುಳುಗ್ ಹೋಗ್ತಾನೆ ಅನ್ನೋ ವೀಣಾ ಮಗನಿಗೆ ಗದ್ರತಾ, ಅವಳು ಸಹ ತಿಂಡಿ ತಿಂದಿಲ್ಲ, ನಿನ್ಗೋಸ್ಕರ ಕಾಯ್ತಿದ್ದಾಳೆ, ಮೊದ್ಲು ತಿಂಡಿ ತಿನ್ನು ಅಂದಾಗ ತನ್ನ ಕೆಲ್ಸವನ್ನ ಅಪ್ಪಾಜಿಗೆ ಒಪ್ಸಿ ಅವಳೊಂದಿಗೆ ಬರ್ತಾನೆ ಸೌರಭ್. ಎಳ್ನೀರು ಲೋಡ್ ಮಾಡ್ತಾ ಇದ್ದ ಸ್ಥಳದಿಂದ ತುಸು ದೂರದಲ್ಲಿ ತಿಂಡಿಗೆ ಕೂತ್ಕೊಂಡವನು ವೇದ ತಂದಿದ್ದ ಚಪಾತಿಯನ್ನ ಮೊದ್ಲು ಅವಳ ಬಾಯಿಗೆ ನೀಡೋಕ್ ಹೋದಾಗ ಸುತ್ತಲೂ ನೋಡೋ ನಿವೇದನ, ಸುಮ್ನೆ ತಿನ್ನಿ, ಯಾರಾದ್ರೂ ನೋಡಿದ್ರೆ ನಗ್ತಾರೆ ಅಂದ್ರೆ ಯಾರು ನೋಡೋಕ್ ಬರೋದಿಲ್ಲ, ಇವತ್ತು ತೆಂಗಿನ ತೋಟದಲ್ಲಿ ಯಾರಿಗೂ ಕೆಲ್ಸ ಇಲ್ಲ, ಎಲ್ರೂ ಅಲ್ಲಿ ಅಡ್ಕೆ ತೋಟದಲ್ಲಿ ಬ್ಯುಸಿ ಇದ್ದಾರೆ, ಸುಮ್ನೆ ತಿನ್ನಿ, ಮನೆಯಲ್ಲಿ ಅಮ್ಮ ಅಪ್ಪಾಜಿ ಎದುರಿಗೆ ಕೊಡೋಕಾಗೋದಿಲ್ಲ ಅಂತಾನೆ ಅವಳಿಗೆ ಚಪಾತಿ ತಿನ್ನಿಸಿದ ಸೌರಭ್ ಸುಮ್ನೆ ಕುಳಿತ್ಕೊಂಡ್ರೆ, ನಾನು ತಿನ್ನಿಸೋವರೆಗೂ ನೀವು ತಿಂಡಿ ತಿನ್ನೋದಿಲ್ಲ ಅಲ್ವಾ ಎಂದು ಹುಸಿಗದ್ರಿ ಅವನಿಗೂ ಚಪಾತಿಯ ತುಂಡು ಕೊಡೋ ನಿವೇದನ ಬೆಳಗಿನ ಎಳೆ ಬಿಸಿಲಲ್ಲಿ ಓಡಾಡಿ ಕೆಲಸ ಮಾಡಿ ಸೌರಭ್ನನ್ನೇ ನೋಡ್ತಾ ತನ್ನ ದುಪ್ಪಟದಿಂದ ಅವನ ಮೊಗ ಮತ್ತೆ ಭುಜವನ್ನ ಒರೆಸ್ತಾ ಆ ಕೆಲ್ಸ ಚಂದವೋ ಅಥವಾ ಈ ಕೆಲ್ಸ ಚಂದವೋ ಅಂತ ಪ್ರಶ್ನಿಸ್ತಾಳೆ. ನಿಜ ಹೇಳ್ಬೇಕು ಅಂದ್ರೆ ಇದೇ ಕೆಲ್ಸ ಚಂದ ಕಣ್ರಿ ವೇದ, ಅಲ್ಲಾದ್ರೆ ಒಂದ್ ರೀತಿಯ ಒತ್ತಡದ ಜೀವನ, ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡ್ಬೇಕು. ಆದ್ರೆ ಇಲ್ಲಿ ಹಾಗಲ್ಲ, ನಮ್ ಇಷ್ಟ ಬಂದಂತೆ ಕೆಲಸ ಮಾಡಬಹುದು, ಹೇಳೋರು ಕೇಳೋರು ಯಾರೂ ಇಲ್ಲ. ಅದು ಅಲ್ಲದೆ ಸಿಟಿ ಜೀವನಕ್ಕಿಂತ ಈ ರೀತಿಯ ಜೀವನ ಹೆಚ್ಚು ಚಂದ ಅಲ್ವಾ ಅನ್ನೋ ಸೌರಭ್ನ ಮಾತಿಗೆ ತಲೆದೂಗೋ ನಿವೇದನ, ಹೌದು ನನಗೂ ಇಲ್ಲಿಯ ವಾತಾವರಣ ಜನಜೀವನ ಇಷ್ಟ ಆಯ್ತು ಅಂತ ಹೇಳ್ತಾಳೆ ನಿವೇದನ. ಬಳಿಕ ಎಳನೀರು ಪೂರ್ತಿಯಾಗಿ ಲೋಡ್ ಆಗೋವರೆಗೂ ಎಲ್ರೂ ಅಲ್ಲಿಯೇ ಉಳಿತಾರೆ. ಸೌರಭ್ ಎಳ್ನೀರಿನ ದುಡ್ಡನ್ನ ಎಣ್ಸಿ ತನ್ನ ತಂದೆ ಕೊಡುವಾಗ, ಇನ್ಮೇಲೆ ಇದ್ರ ವ್ಯವಹಾರವೆಲ್ಲ ನೀನು ಮತ್ತೆ ನಿನ್ ಹೆಂಡತಿ ನೋಡೋದು ಅಂತ ಹೇಳಿದಿನಲ್ಲ ಮಗ, ಹಾಗಾಗಿ ದುಡ್ಡನ್ನ ನೀನೇ ತೆಗ್ದಿಡು ಅಥವಾ ನಿನ್ ಹೆಂಡತಿ ಕೈಗೆ ಕೊಡು ಅನ್ನೋ ಶೇಷಣ್ಣ, ನಾವಿಬ್ರು ಮನೆಗೆ ಹೋಗ್ತೀವಿ, ನೀವಿಬ್ರು ಸ್ವಲ್ಪ ಹೊತ್ತು ತೋಟದಲ್ಲಿ ಅಡ್ಡಾಡಿ ನಂತರ ಮನೆಗ್ ಬನ್ನಿ ಅಂದಾಗ ಅವರಿಬ್ರಿಗೂ ಎಳ್ನೀರು ಕೊಚ್ಚಿ ಕೊಡೋ ಸೌರಭ್ ಅವರಿಬ್ರನ್ನ ಕಳ್ಸಿ ನಂತರ ನಿವೇದನಾಳಿಗೂ ಎಳ್ನೀರು ಕೊಡ್ತಾನೆ. ಎಳ್ನೀರು ಕುಡಿಯುವಾಗ ಮೈ ಮೇಲೆಲ್ಲ ಚೆಲ್ಕೊಂಡ ನಿವೇದನ ಒರ್ಸೋ ಮೊದ್ಲೇ ಅವಳದೇ ದುಪ್ಪಟ್ಟದಲ್ಲಿ ಅವಳ ಮುಖ, ಕೊರಳು, ಎದೆ ಭಾಗವನ್ನೆಲ್ಲ ಯಾವುದೇ ಮುಲಾಜಿಲ್ಲದೆ ಸೌರಭ್ ಒರ್ಸಿದ್ರೆ ನಿವೇದನ ಮಾತ್ರ ಮುಜುಗರದ ಮುದ್ದೆಯಾಗಿ ತಲೆ ತಗ್ಗಿಸ್ತಾಳೆ. ನಂತರವೇ ಅವನಿಗೆ ಅವನ ಕೆಲಸದ ಅರಿವಾಗಿದ್ದು ತಕ್ಷಣ ಹಿಂದೆಲೆ ಕೆರೆತ್ಕೊಳ್ತಾ, ಸಾರಿ ಕಣ್ರಿ, ನಾನೇನೋ ಬಹಳ ಅಧಿಕಾರದಿಂದ ಹಾಗೆಲ್ಲ ಮಾಡ್ದೆ ಕಣ್ರಿ, ಆದ್ರಿಂದ ನಿಮ್ಗೆ ಹಿಂಸೆ ಆಯ್ತು ಅಂದಾಗ, ಹಿಂಸೆ ಏನಿಲ್ಲ, ಸ್ವಲ್ಪ ಮುಜುಗರ ಅಷ್ಟೇ, ಇನ್ಮೇಲೆ ಇದಕ್ಕೆಲ್ಲಕ್ಕೂ ಹೊಂದ್ಕೊಳ್ಬೇಕಲ್ಲ ಅಂತಾಳೆ ನಿವೇದನ. ಮಧ್ಯಾಹ್ನದವರೆಗೂ ಅಲ್ಲಿಯೇ ಕೈ ಕೈ ಹಿಡಿದ್ಕೊಂಡು ಅಡ್ಡಾಡ್ತಾರೆ. ಅಲ್ಲಲ್ಲ, ನಿವೇದನಳ ಕೈ ಬಿಡ್ಲಿಲ್ಲ ಅವಳ ಗಂಡ. ಸೌರಭ್ ತಮ್ಮ ತೆಂಗಿನ ತೋಟವನ್ನೆಲ್ಲ ತೋರಿಸ್ತಾ, ನಾಳೆ ಅಡಿಕೆ ಮತ್ತೆ ಬಾಳೆ ತೋಟಕ್ಕೆ ಕರ್ಕೊಂಡು ಹೋಗ್ತೀನಿ, ಸದ್ಯಕ್ಕೆ ಈಗ ಗದ್ದೆ ಖಾಲಿ ಇದೆ ಎಂದೆಲ್ಲ ತಮ್ಗಿರೋ ಕೃಷಿ ಜಮೀನಿನ ಬಗ್ಗೆ ಮಾಹಿತಿ ಕೊಡ್ತಾ ಮನೆಗೆ ಒಂದಷ್ಟು ಎಳ್ನೀರು, ಒಂದು ಬಾಳೆಗೊನೆ ತೆಗೆದುಕೊಂಡು ಅವಳನ್ನ ತನ್ನ ಬೈಕ್ ನಲ್ಲಿ ಕೂರಿಸ್ಕೊಂಡು ಹೋಗುವಾಗ, ಸಂಜೆ ನಾವಿಬ್ರು ಸಿನಿಮಾಗ್ ಹೋಗೋಣ ಅಂತ ಕೇಳಿದಾಗ, ನಾವಿಬ್ರು ಮಾತ್ರ ಬೇಡ, ನಿಮ್ಮ ಅಮ್ಮ ಅಪ್ಪಾಜಿಯನ್ನ ಸಹ ಕರ್ಕೊಂಡು ಹೋಗೋಣ, ಅವರಿಗೂ ಎಲ್ಲಾದ್ರೂ ಹೋಗಿ ಬರ್ಬೇಕನ್ನೋ ಆಸೆ ಇರೋದಿಲ್ವಾ, ಪಾಪ ಅವರನ್ನ ಕರ್ಕೊಂಡು ಹೋಗೋರು ಯಾರು ಇರೋದಿಲ್ಲ ಅನ್ನೋ ನಿವೇದನಳ ಮಾತಿಗೆ ಒಪ್ತಾನೆ ಸೌರಭ್. ಹಾಗೆ ಸಂಜೆ ತನ್ನ ತಂದೆ ತಾಯಿ ಜೊತೆಗೆ ನಿವೇದನಾಳನ್ನ ಸಿನಿಮಾಗೂ ಕರ್ಕೊಂಡು ಹೋಗ್ತಾನೆ. ಆದ್ರೆ ಶೇಷಣ್ಣ ದಂಪತಿಗಳು ಮಾತ್ರವೇ ಸಿನಿಮಾನ ಆಸಕ್ತಿಯಿಂದ ನೋಡ್ತಾ ಕುಳಿತದ್ದು. ಸೌರಭ್ ತನ್ನ ಮಡದಿಯ ಕೈ ಹಿಡಿದ್ಕೊಂಡು ಅವಳ ಬಳಿ ಬಾಗಿ, ರೀ ವೇದ, ಮತ್ತೆ ಏನ್ ಗೊತ್ತಾ, ನಿರಂಜನ್ ಸರ್ ಮತ್ತೆ ಸೌಜನ್ಯ ಕೇರಳಗೆ ಹನಿಮೂನ್ಗೆ ಹೋಗ್ತಾರೆ ಅಂದಾಗ, ಹೌದಾ, ಹೋಗ್ ಬರ್ಲಿ ಬಿಡಿ ಅನ್ನೋ ನಿವೇದನ ತನ್ನ ಕಣ್ಣನ್ನ ಸಿನಿಮಾ ಪರ್ದೆ ಕಡೆ ತಿರುಗ್ಸಿದ್ರೆ ಮತ್ತೆ ಅವಳನ್ನ ತನ್ನತ್ತ ತಿರುಗಿಸ್ಕೊಂಡವನು, ನಾವ್ ಯಾವಾಗ ಹೋಗೋದು, ನಮಗೂ ಹನಿಮೂನ್ ಬೇಕು ಕಣ್ರಿ, ಹೇಳಿ ಯಾವಾಗ ಹೋಗೋಣ ಅಂತ ಪ್ರಶ್ನಿಸಿದ್ರೆ ನಿವೇದನ, ಈಗ ಹನಿಮೂನ್ಗೆ ಹೋಗೋ ಅವಸರವ ನಿಮಗೆ, ಮೊದ್ಲು ನಮ್ಮಿಬ್ಬರ ಬದುಕು ಸರಿಯಾದ ಹಳಿಗ್ ಬರ್ಲಿ, ನಂತರ ಅದ್ರ ಬಗ್ಗೆ ಯೋಚನೆ ಮಾಡಿದ್ರಾಯ್ತು ಅಂದಾಗ, ಹನಿಮೂನ್ಗೆ ಹೋದ್ರೆ ಬದುಕಿನ ಹಳಿ ಸರಿಯಾಗತ್ತೆ ಅಂತ ಇದ್ರು ಜೈರಾಮ್ ಅಂತ ನಗ್ತಾನೆ ಸೌರಭ್. ಸಿನಿಮಾದ ನಂತರ ಹೊರಗಡೆಯೇ ಊಟ ಮುಗಿಸ್ಕೊಂಡು ಮನೆಗ್ ಬರ್ತಾರೆ. ಯಾವಾಗ್ಲೂ ತಾನು ಹೊರಗಡೆ ಏನಾದ್ರೂ ತಿಂದ್ರೆ ಅದನ್ನ ತಂದೆ ತಾಯಿಗೂ ತಂದು ಕೊಡ್ತಾ ಇದ್ದ ಹೊರತು ಅವರನ್ನ ಆಚೆಗೆಲ್ಲ ಕರ್ಕೊಂಡು ಹೋಗ್ತಾ ಇರ್ಲಿಲ್ಲ. ಮನೇಲಿ ಕಾರ್ ಇದೆ, ಡ್ರೈವರ್ ಇದ್ದಾನೆ, ಹಾಗಾಗಿ ನೀವೇ ಹೋಗ್ ಬನ್ನಿ ಅಂತ ಇದ್ದ. ಆದ್ರೆ ಇಂದು ತಾನೇ ಅವರೆಲ್ಲರನ್ನ ಹೊರಗಡೆ ಕರ್ಕೊಂಡು ಹೋಗಿ ಸುತ್ತಾಡ್ಸಿ ಬಂದಿದ್ದು ಆ ಹಿರಿ ಜೀವಗಳಿಗೂ ಸಂತಸವನ್ನ ನೀಡಿತ್ತು. ರಾತ್ರಿ ನಿವೇದನಾಳ ಮಡಿಲಲ್ಲಿ ತಲೆ ಇಟ್ಟವನು, ವೇದ, ನಾನೊಂದು ವಿಷಯ ಕೇಳ್ತೀನಿ, ಸತ್ಯ ಹೇಳ್ತೀರಾ ಅಂದಾಗ, ಈಗಾಗ್ಲೇ ನನ್ನ ಬದುಕಿನ ಸತ್ಯವನ್ನೆಲ್ಲ ಹೇಳಿದಿನಲ್ಲ ಸೌರಭ್, ಅದೇನ್ ಕೇಳ್ಬೇಕು ಕೇಳಿ ಅಂದವಳಿಗೆ ಅವನು, ನೀವ್ಯಾಕೆ ಪ್ರಮೋದ್ನ ಡೈರಿ ಪಡಿಲಿಲ್ಲ ಅಂತ ಪ್ರಶ್ನಿಸಿದಾಗ, ಅವರ ಅಮ್ಮನೇ ಹೇಳಿದ್ರಲ್ಲ, ಅದರಲ್ಲಿ ಅವನ ಕ್ಷಮಾಪಣೆಯ ಮಾತುಗಳಿವೆ ಅಂತ. ಮತ್ತೆ ಅದನ್ನ ಓದ್ಬೇಕು ಅನ್ನಿಸ್ಲಿಲ್ಲ ನನಗೆ. ಯಾಕೆ ಅಂದ್ರೆ ಅವನು ಸಾಯೋ ಮುನ್ನವೇ ನನ್ನಲ್ಲಿ ಕ್ಷಮೆ ಕೇಳಿದ್ದ. ಆಗ್ಲೂ ನಾನು ಅವನಿಗೆ ಕ್ಷಮೆ ಕೊಡ್ಲಿಲ್ಲ. ಅವನ ಡೈರಿ ಓದಿದ ನಂತರವೂ ನಾನು ಅವನಿಗೆ ಕ್ಷಮೆ ಕೊಡ್ತಾ ಇರ್ಲಿಲ್ಲ. ಯಾಕೆ ಅಂದ್ರೆ ಅವನೊಬ್ಬನಿಂದ ನನ್ನ ಬದುಕಿನ ಅಮೂಲ್ಯವಾದ 20 ವರ್ಷಗಳು ವ್ಯರ್ಥವಾಗಿ ಹೋಯ್ತು. ನನ್ನ ಬದುಕಲ್ಲಿ ಕ್ರೂರವಾದ ಆಟ ಆಡಿ ಬಿಟ್ಟ ಅವನು ಅನ್ನೋ ನಿವೇದನಾಳ ದನಿ ಗದ್ಗದಿತವಾದ ಕೂಡ್ಲೆ ಅವಳೆಲ್ಲಿ ಮತ್ತದೇ ಹಳೆ ಯೋಚನೆಯಲ್ಲಿ ಮುಳುಗಿ ಬಿಡ್ತಾಳೆ ಅನ್ನೋ ಭಯದಲ್ಲಿ, ಅಲ್ಲ ಕಣ್ರಿ, ನನ್ಗೊಂದ್ ಅನುಮಾನ. ಅದೇನು ಅಂದ್ರೆ ಈ ಜೈರಾಮ್ ಮತ್ತೆ ಅನು ಮೇಡಮ್ ಜೊತೆಯಾಗಿದ್ದು ಹೇಗೆ? ಅನು ಮೇಡಮ್ ಸ್ವಲ್ಪ ಪಾಪ್ದವ್ರು ಅನ್ಸತ್ತೆ, ಆದ್ರೆ ಈ ಜೈರಾಮ್ ಮಾತ್ರ ಹುಟ್ಟು ತೆಗ್ದು ಹಾಕಿದ ಮನುಷ್ಯ ಕಣ್ರಿ. ನಾವು ಅವ್ರ ಮನೆಗೆ ತಿಂಡಿಗ್ ಹೋದಾಗ ಅವನು ನನ್ನೊಂದಿಗೆ ಸೆಪರೇಟ್ ಆಗಿ ಮಾತಾಡ್ತಾ ಇದ್ನಲ್ಲ, ಬರೀ ಬೇಡದನ್ನೇ ಮಾತಾಡ್ತಾನೆ ಕಣ್ರಿ ವೇದ. ಯಾವ್ದ್ಯಾವ್ದೋ ಹಸಿ ಬಿಸಿ ಮ್ಯಾಗಝಿನ್ಗಳನ್ನೆಲ್ಲ ನನ್ಗೆ ತೋರಿಸ್ತಾ ಬರೀ ಪೋಲಿ ಜೋಕ್ ಹೇಳ್ತಾನೆ. ಏನೋ ಅನು ಮೇಡಮ್ ಗಂಡ ಅನ್ನೋ ಕಾರಣಕ್ಕೆ ಸುಮ್ನಿದ್ದೆ, ಇಲ್ಲ ಅಂದಿದ್ರೆ ಅವನ್ ಮುಖದ ಮೇಲೆ ಹೊಡೆದು ಬರ್ತಾ ಇದ್ದೆ ಅಷ್ಟೇ. ಅವನಿಗಿಂತ ನಮ್ಮ ನಿರಂಜನ್ ಸರ್ ಒಳ್ಳೆಯವರು. ಅವರು ಏನನ್ನೇ ಹೇಳಿದ್ರು ಅದ್ರಲ್ಲಿ ಒಂದ್ ಅರ್ಥ ಇರುತ್ತೆ, ಅವ್ರ ಮಾತ್ಗಳಲ್ಲಿ ಪ್ರೀತಿಯ ಸಿಂಚನ ಇರುತ್ತೆ. ಆದ್ರೆ ಈ ಜಯರಾಮನ್ ಮಾತ್ಗಳಲ್ಲಿ ಬರೀ ಡಬಲ್ ಮೀನಿಂಗು ಮತ್ತೆ ಕಾಮದ ಕುರುಹುಗಳೇ ಹೆಚ್ಚು. ಈ ಮನುಷ್ಯ ಅನು ಮೇಡಮ್ಗೆ ಹೇಗ್ ಸಿಕ್ಕಿದ್ದು? ಅವ್ರಿಬ್ರಿಗೂ ಅದು ಎರಡನೇ ಮದ್ವೆ ಅಂತ ಅಲ್ವಾ? ಅವ್ರಿಬ್ರು ಹೇಗ್ ಮದ್ವೆ ಆಗಿದ್ದು ಅಂತ ಸೌರಭ್ ಪ್ರಶ್ನಿಸಿದಾಗ ತುಟಿ ಬಂಧಿಸಿ ನಗೋ ನಿವೇದನ, ಅವರು ಹೇಗೆ ಮದ್ವೆ ಆಗಿದ್ದು ಅಂತ ನಾನು ಹೇಳ್ತೀನಿ, ಆದ್ರೆ ನೀವು ನಗ್ಬಾರ್ದು ಅಷ್ಟೇ, ಅಥವಾ ನನ್ನ ಗೆಳತಿಗೆ ಏನು ಬೈಬಾರ್ದು ಅಂದಾಗ, ಅನು ಮೇಡಮ್ಗೆ ಬೈಬಹುದು, ಆದ್ರೆ ನಿಮ್ಮ ಗೆಳತಿಗೆ ಬೈಲಾರೆ ಕಣ್ರಿ, ಯಾಕಂದ್ರೆ ನಿಮ್ ಬದುಕಿನಲ್ಲಿ ಅವರ ಪಾತ್ರ ಏನು ಅಂತ ಚೆನ್ನಾಗ್ ಗೊತ್ತು ಅನ್ನೋ ಹುಡುಗನಿಗೆ ಅನುಪಮ ಮತ್ತೆ ಜಯರಾಮನ ಮದ್ವೆ ಬಗ್ಗೆ ತಿಳಿಯೋ ಕಾತರ ಮತ್ತೆ ಕುತೂಹಲ ಜೋರು. ಅವನ ಕುತೂಹಲವನ್ನೇ ಗಮನಿಸೋ ನಿವೇದನ ಅನು ಮತ್ತೆ ಜಯರಾಮ್ ಹೇಗೆ ಜೊತೆಯಾದದ್ದು, ತಾನು ಮತ್ತೆ ನಿರಂಜನ್ ಅವರಿಬ್ಬರನ್ನ ಬಿಡಿಸೋ ಸಲುವಾಗಿ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದು, ನಂತರ ಇಬ್ಬರನ್ನ ಮನೆ ಕರೆದು ಬುದ್ಧಿ ಹೇಳಿ ಮದುವೆ ತಯಾರಿ ಮಾಡಿದ್ದು ಎಲ್ಲವನ್ನ ಹೇಳಿದ್ರೆ ಬಿಟ್ಟ ಕಣ್ಣು ಬಿಟ್ಟಂತೆ ತೆರೆದ ಬಾಯಿ ತೆರೆದಂತೆ ಉಳಿಯೋ ಸೌರಭ್, ಅಯ್ಯೋ ಕರ್ಮವೇ, ಇವ್ರಿಬ್ರದು ಇಷ್ಟು ದೊಡ್ಡ ಕತೆಯ ನನ್ಗೆ ಗೊತ್ತೇ ಇರ್ಲಿಲ್ಲ. ಏನೋ ಇಬ್ರು ಸಂಗಾತಿಗಳನ್ನ ಕಳ್ಕೊಂಡು ಜೊತೆಯಾಗಿದ್ದಾರೆ ಅನ್ಕೊಂಡಿದ್ದೆ, ಆದ್ರೆ ಇವ್ರು ಹೇಗ್ ಹೇಗೋ ಜೊತೆಯಾಗೋಕೆ ಹೋಗಿ ಈ ರೀತಿ ಸಂಗಾತಿಗಳಾಗಿದ್ದ ಅಂತ ಜೋರಾಗಿ ನಗ್ತಾನೆ. ಅವನ ಮಾತಿಗೆ ತಾನು ನಕ್ಕ ನಿವೇದನ, ಅಷ್ಟೇ ಅಲ್ಲ ಸೌರಭ್, ನಾವು ಕಾರ್ನಲ್ಲಿ ಹೋಗುವಾಗ ಅನು ಏನಂತ ಹೇಳ್ತಾ ಇದ್ಲು ಗೊತ್ತಾ ಅಂತ ಅನುಪಮ ಅವನ್ ಬಗ್ಗೆ, ಅಂದ್ರೆ ನಿವೇದನ ಅವನಿಂದ ದೂರ ಇದ್ದು ಅವನು ಬೇರೆ ಯಾರಿಗಾದ್ರೂ ಒಲಿದ್ರೆ ಅನ್ನೋ ವಿಚಾರವನ್ನ ಹೇಳಿದ್ರ ಬಗ್ಗೆ ಹೇಳ್ದಾಗ ಕೋಪಿಸ್ಕೊಂಡ ಸೌರಭ್, ಆ ಅನು ಮೇಡಮ್ ಈಗ ನನ್ನ ಎದುರು ಇದ್ದಿದ್ರೆ ಅವ್ರ ತಲೆ ಬುರುಡೆ ಹೊಡೆದ್ ಹಾಕ್ತಾ ಇದ್ದೆ ಅಷ್ಟೇ ನಾನು. ನನ್ನೆದುರು ಅಷ್ಟ್ ಚೆನ್ನಾಗಿ ಇಟ್ಕೊಂಡು ನಿವಿಯನ್ನ ಚೆನ್ನಾಗ್ ನೋಡ್ಕೊಂತೆಲ್ಲ ಹೇಳ್ತಾ ಹಿಂದೆಯಿಂದ ಈ ರೀತಿ ಫಿಟ್ಟಿಂಗ್ ಇಟ್ಟಿದಾರಲ್ಲ ಅಂದ್ರೆ ಅವನ ತಲೆ ಕೂದ್ಲಲ್ಲಿ ಕೈಯಾಡಿಸ್ತಾ ಇದ್ದ ನಿವೇದನ ಅವನ ಮೂಗನ್ನ ಗಟ್ಟಿಯಾಗಿ ಹಿಂಡಿ, ನನ್ನ ಗೆಳತಿ ಬಗ್ಗೆ ಏನೆಲ್ಲ ಹೇಳ್ಬೇಡಿ, ನೀವಂದ್ಕೊಂಡಂತೆ ಅವಳು ನಿಮ್ ಬಗ್ಗೆ ತಪ್ಪಾಗಿ ಹೇಳಲಿಲ್ಲ, ಬದ್ಲಾಗಿ ನಾನು ಇನ್ನಷ್ಟು ವರ್ಷ ಹೀಗೆಯೇ ಸಮಯ ತಳ್ತಾ ಬಂದು ಬಿಡ್ತೀನೇನೋ ಅನ್ನೋ ಭಯಕ್ಕೆ ಆ ರೀತಿ ಹೇಳಿದ್ದು. ನೀವು ನನ್ನಿಂದ ದೂರ ಆಗ್ತೀರಾ ಅಂತ ಹೇಳ್ದಾಗ್ಲಾದ್ರೂ ನಾನು ನನ್ನ ಸುತ್ತವೇ ಕಟ್ಕೊಂಡಿರೋ ಬೇಲಿನ ದಾಟಿ ನಿಮ್ಮಲ್ಲಿ ಒಂದಾಗ್ಲಿ ಅನ್ನೋ ಸದುದ್ದೇಶದಿಂದ ಅವಳು ಆ ರೀತಿ ಹೇಳಿದ್ದು. ಬಾಲ್ಯದಿಂದ ಶುರುವಾದ ಗೆಳೆತನ ನಮ್ದು. ಅವಳು ಹೇಗೆ ಅಂತ ನನಗೆ ತಿಳಿದಿದೆ. ಎಲ್ರಿಗಿಂತ ಹೆಚ್ಚಾಗಿ ನಿಮ್ ಪರವಾಗಿ ಮಾತಾಡಿದ್ದೆ ಅವಳು. ನೀವು ನಿಮ್ ಪ್ರೀತಿಯನ್ನ ಹೇಳ್ಕೊಳ್ಳೋ ಮೊದ್ಲೇ ಸೌರಭ್ ನಿನ್ನ ಜೀವನದಲ್ಲಿ ಇದ್ರೆ ನಿನ್ನ ನಗು ಮಾಸೋದೇ ಇಲ್ಲ ಅಂತ ಹೇಳ್ದವಳು ಅವಳು. ಅವಳ ಉದ್ದೇಶ ಒಳ್ಳೇದೇ ಇತ್ತು ಸೌರಭ್, ಆದ್ರೆ ಹೇಳಿದ ರೀತಿ ಮಾತ್ರ ಬೇರೆ ಅಂದಾಗ ಎದ್ದು ಕುಳಿತವನು ಅವಳ ಕೊರಳಿಗೆ ತನ್ನ ಕೈಗಳ ಹಾರ ಹಾಕ್ತಾ, ಇಷ್ಟೆಲ್ಲ ಇದ್ಯಾ ವೇದ, ನನ್ಗೆ ಸರಿಯಾಗಿ ಅರ್ಥ ಆಗ್ಲಿಲ್ಲ. ಆದ್ರೂ ಅನು ಮೇಡಮ್ ಹೇಳ್ದಂತೆಲ್ಲ ನಾನು ಮಾಡೋದಿಲ್ಲ ಕಣ್ರಿ, ನಿಮ್ಗಾಗಿ ಕಾಯ್ತೀನಿ ಅಂದವನು ಕಾಯೋಕೆ ಸಿದ್ಧ. ಆದ್ರೆ ಈ ರೀತಿಯ ಸಣ್ಣ ಪುಟ್ಟ ತುಂಟಾಟಗಳನ್ನ ಮಾತ್ರ ಮಾಡದೆ ಇರೋಕ್ಕಾಗೋದಿಲ್ಲ ಅಂತ ಹಾಗೆಯೇ ಅವಳನ್ನ ಬೆಡ್ ಮೇಲೆ ಉರುಳಿಸಿ ಅವಳ ಕೆನ್ನೆಗಳಿಗೆ ಮುತ್ತಿಟ್ಟು ಗುಡ್ ನೈಟ್ ಹೇಳಿದ್ರೆ ಸಣ್ಣ ನಗುವಿನೊಂದಿಗೆ ಗುಡ್ ನೈಟ್ ಹೇಳೋ ನಿವೇದನಾಳಿಂದ ಪುಟ್ಟ ಮುತ್ತಿನ ಕಾಣಿಕೆ ಪಡೆದು ಅವಳ ಕೈ ಹಿಡಿದು ನಿದ್ರೆಗೆ ಜಾರ್ತಾನೆ ಸೌರಭ್. ಅಂದಿನಿಂದ ಅದೇ ದಿನಚರಿ ಖಾಯಂ ಅವರಿಬ್ಬರ ಜೀವನದಲ್ಲಿ. ಬೆಳಗ್ಗೆ ಒಂದಷ್ಟು ಹೊತ್ತು ತರ್ಲೆ ತುಂಟಾಟ ಮಾಡಿ ಅವಳಿಂದ ಸಿಹಿ ಕಾಣಿಕೆ ಪಡೆದ ಸೌರಭ್ ತನ್ನ ತಂದೆ ಜೊತೆ ಕೆಲ್ಸದ ಕಡೆಗೆ ಹೋದ್ರೆ, ಕೆಲ ಹೊತ್ತಿನ ನಂತರ ತನ್ನ ಅತ್ತೆ ಜೊತೆ ತಿಂಡಿ ತೆಗೆದುಕೊಂಡು ಹೋಗೋ ನಿವೇದನ ಅವನೊಂದಿಗೆ ತಿಂಡಿ ಮುಗಿಸಿ ಬರ್ತಾ ಇದ್ಲು. ಒಮ್ಮೊಮ್ಮೆ ಮಧ್ಯಾಹ್ನ ಊಟಕ್ಕೆ ಅವನೇ ಮನೆಗ್ ಬರ್ತಾ ಇದ್ದ, ಇಲ್ಲ ಅಂದ್ರೆ ಇವಳೇ ಬುತ್ತಿ ತೆಗೆದುಕೊಂಡು ಹೋಗ್ತಾ ಇದ್ಲು. ಸಂಜೆವರೆಗೂ ಅವನೊಂದಿಗೆ ಇದ್ದು ಬರ್ತಾ ಇದ್ಲು. ಸಂಜೆ ನಂತರ ಕೆಲವೊಮ್ಮೆ ಮೂವರನ್ನ ಕರ್ಕೊಂಡು ದೇವಸ್ಥಾನ, ಸಿನಿಮಾ ಅಂತೆಲ್ಲ ಹೋಗ್ತಾ ಇದ್ದ ಸೌರಭ್. ಇಲ್ಲಾಂದ್ರೆ ಮನೆಯಲ್ಲಿ ನಿವೇದನಾಳನ್ನ ಕೆಣಕಿ ಕಾಡ್ತಾ ಅವಳು ಅಮ್ಮ ಅಪ್ಪಾಜಿ ಅಂದ ಕೂಡ್ಲೆ ತಾನೇ ಅವರನ್ನ ಕರೆದು ಉಲ್ಟಾ ನಿವೇದನಾಳ ಮೇಲೆ ದೂರ್ ಹೇಳಿ ಕಾಲ್ ಕೀಳ್ತಾ ಇದ್ದ ಕಿಲಾಡಿ. ಅವನ ಈ ಪರಿಯ ಆಟವನ್ನ ನೋಡೋದೇ ಎಲ್ರಿಗೂ ಚಂದ. 30 ದಾಟಿದ್ರು ಹದಿಹರೆಯದ ಯುವಕನಂತೆ ಎಲ್ಲರನ್ನ ನಗಿಸ್ತಾ ಇದ್ದ. ಹಾಗೆ ನಿವೇದನ ತನ್ನ ಮಕ್ಕಳೊಂದಿಗೆ ಮಾತಾಡ್ತಾ ಇದ್ಲು. ಸ್ಮೃತಿ ಮತ್ತೆ ಸಾನ್ವಿ ಕೂಡ ಮೊದಲಿನಂತೆ ತಾಯಿಯನ್ನ ನಿರ್ಲಕ್ಷ್ಯ ಮಾಡದೆ ಈಗ ಅವರೇ ಪ್ರತಿನಿತ್ಯ ಕಾಲ್ ಮಾಡಿ ಎಲ್ರ ಜೊತೆಗೂ ಹರಟುತ್ತಾ ಇದ್ರು. ನಿರಂಜನ್, ಸೌಜನ್ಯ, ಅನುಪಮ ಎಲ್ರು ಇವರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿದ್ರು. ಆದ್ರೆ ನಿವೇದನಾಳ ತವರಿನವರ ಜೊತೆ ಮಾತ್ರ ಎಷ್ಟು ಬೇಕೋ ಅಷ್ಟೇ ಅವಳ ಮಾತು. ಇದೇ ದಿನಚರಿಯಲ್ಲಿ ನಿವೇದನ ಮತ್ತೆ ಸೌರಭ್ರ ಮದುವೆಗೆ 1 ತಿಂಗಳು ತುಂಬಿತ್ತು. ಅಪ್ಪ ಅಮ್ಮನಿಗೆ ಕಾಣುವಂತೆಯೇ ಪುಟ್ಟ ಕೇಕ್ ತಂದು ಹ್ಯಾಪಿ 1 ಮಂತ್ ಆನಿವರ್ಸರಿ ಅಂತ ನಿವೇದನಾಳಿಗೆ ವಿಶ್ ಮಾಡಿ ಕೇಕ್ ತಿನ್ಸಿದ್ದ ಸೌರಭ್. ಅವರಿಬ್ರಿಗೂ ತಿನ್ಸಿ ತಮ್ಮ ರೂಮ್ನಲ್ಲಿ, ರೀ ವೇದ, ನಮ್ಮ ಆನಿವರ್ಸರಿ ಗಿಫ್ಟ್ ಕೊಡ್ರಿ ಎಂದು ಕಾಡಿ ಎಂದಿನಂತೆ ಅವಳಿಂದ ಮುತ್ತುಗಳ ಜೊತೆಗೆ ಸಿಹಿ ಅಪ್ಪುಗೆಯನ್ನ ವಸೂಲಿ ಮಾಡಿದ್ದ. ಆದ್ರೆ ಅವನ ಈ ಎಲ್ಲಾ ಚರ್ಯಗಳಲ್ಲಿ ತುಂಟಾಟ ಮಾತ್ರವೇ ಇರ್ತಾ ಇತ್ತು ಹೊರತು ಅವನಿನ್ನು ಶೃಂಗಾರದ ಮಜಲಿಗೆ ಮುಖ ಮಾಡಿರ್ಲಿಲ್ಲ. ಅವನು ಹೇಗೆ ಪರಿಶುದ್ಧ ಪ್ರೇಮಿಯೋ ಹಾಗೆ ಅವನ ಪ್ರೇಮದಲ್ಲೂ ಇದ್ದದ್ದು ಪರಿಶುದ್ಧ ಪ್ರೀತಿಯೇ. ಅವನ ಪ್ರೇಮದಲ್ಲಿ ಒಂದು ತಿಂಗಳವರೆಗೂ ಕಾಮದ ಅಥವಾ ಪ್ರಣಯದ ಮೆರುಗು ಮೂಡಿರ್ಲಿಲ್ಲ. ಅವನೇ ಬೇಕು ಅಂತಲೇ ತನ್ನ ಕಾಮನೆಗಳನ್ನ ಕಟ್ಟಿ ಹಾಕಿದ್ದ. ನಿವೇದನ ಕೇಳಿದ್ದ ಕಾಲ ಅವಕಾಶ ಕೊಡ್ತಿದ್ದ ಹುಡುಗ. ಹಾಗೆ ನಿಧಾನವಾಗಿ ಅವಳನ್ನ ತನ್ನ ಬದುಕಿಗೆ ಸೇರಿಸ್ಕೊಂಡು ಅವಳ ಜೀವನದಲ್ಲಿ ಒಂದಾಗ್ತಿದ್ದ.
ತನ್ನವಳ ಸನಿಹ ಸ್ಪರ್ಶದಿಂದ ಉಕ್ಕೇರೋ ಕಾಮನೆಗಳನ್ನ ನಿಗ್ರಹಿಸಿ ಗೆದ್ದಿದ್ದ. ಎಲ್ಲಕ್ಕಿಂತ ಹೆಚ್ಚಾಗಿ ನಿವೇದನ ಹಿಂದೆ ಡೈರಿಯಲ್ಲಿ ಹೇಳ್ದಂತೆ ಪ್ರತಿ ಸಂಜೆ ತಪ್ಪದೆ ಅವಳಿಗೆ ಮಲ್ಲಿಗೆ ಹೂ ಕೊಡ್ತಾ ಇದ್ದ. ಆದ್ರೆ ಈ ಒಂದು ತಿಂಗಳಲ್ಲಿ ನಿವೇದನಾಳಲ್ಲಿ ಗಮನಾರ್ಹ ಬದಲಾವಣೆಗಳಾಗಿತ್ತು. ಅವಳು ಭಯದ ಚಿಪ್ಪಿನಿಂದ ಸಾಕಷ್ಟು ಹೊರ ಬಂದಿದ್ಲು. ಮೊದಲೆಲ್ಲ ಅವನು ಮುಟ್ಟಾಗ ಮುತ್ತಿಗಾಗಿ ತುಂಟತನದಿಂದ ಪೀಡಿಸ್ದಾಗ್ಲೆಲ್ಲ ಒಡಲೆಲ್ಲ ಬೆವರಿ ನಡುಗ ಹತ್ತಿ ತುಸು ಹಿಂಜರಿಕೆಯಿಂದನೇ ಅವನಿಗೆ ಸ್ಪಂದಿಸ್ತಾ ಇದ್ಲು. ಆದ್ರೆ ಈಗ ಅವಳಲ್ಲಿನ ಭಯ ಎಷ್ಟೋ ಪ್ರಮಾಣದಲ್ಲಿ ಕಡಿಮೆ ಆಗಿತ್ತು. ಪುರುಷರ ಸ್ಪರ್ಶಕ್ಕೆ ಹೆದರುತ್ತಾ ಇದ್ದ ಹೆಣ್ಣು ಈಗ ಸೌರಭ್ಗೆ ಧಾರಾಳವಾಗಿ ಅಪ್ಪುಗೆ ನೀಡಿ ಯಾವುದೇ ತಕರಾರಿಲ್ಲದೆ ಅವನ ಬಾಹುಬಂಧನಕ್ಕೆ ಸೇರ್ತಾ ಇದ್ಲು. ಆದ್ರೆ ಅವಳು ಸಹ ಇದುವರೆಗೂ ಪ್ರಣಯದ ಭಾವಗಳನ್ನ ಬಯಸಿರ್ಲಿಲ್ಲ. ಒಟ್ನಲ್ಲಿ ಮದುವೆ ನಂತರದ ಆರಂಭದ ಒಂದು ತಿಂಗಳಲ್ಲಿ ಇಬ್ರು ಹೊಸ ಬದುಕಿನ ಸುಂದರ ಕ್ಷಣಗಳನ್ನ ಚೆನ್ನಾಗೆ ಅನುಭವಿಸ್ತಾರೆ. ಅಂದು ಬೆಳಗ್ಗೆ ಎಂದಿನಂತೆ ಸೌರಭ್ ತನ್ನ ತಂದೆಯನ್ನ ಕರ್ಕೊಂಡು ಅಡಿಕೆ ತೋಟದ ಕಡೆಗೆ ಹೋಗಿದ್ದ. ನಿವೇದನ ತಿಂಡಿ ಮಾಡ್ತಾ ಇದ್ಲು. ಅದೇ ಸಮಯದಲ್ಲಿ ಹೊರಗೆ ಮಲ್ಲಿಗೆ ಬಿಡಿಸ್ತಾ ಇದ್ದ ವೀಣಾ ಒಳಗ್ ಬಂದು, ವೇದ ಬಾರಮ್ಮ ಇಲ್ಲಿ ಅಂತ ನಿವೇದನಾಳನ್ನ ಕರೆದು ತಮ್ಮೊಂದಿಗೆ ಲಗೇಜ್ ಸಮೇತ ಬಂದ ಸುಂದರ ಯುವತಿಯೋರ್ವಳನ್ನ ತೋರಿಸ್ತಾ, ವೇದ, ಇವಳು ನಿನ್ನ ಮಾವನ ಚಿಕ್ಕಪ್ಪನ ಮಗಳು, ಸಾರಿ, ಮಾವನ ಚಿಕ್ಕಪ್ಪನ ಮಗಳು ಮಗಳು, ಬೊಂಬಾಯಲ್ಲಿರೋದು, ಲಿಪಿಕಾ ಅಂತ ಇವಳ ಹೆಸರು. ನಿಮ್ಮ ಮದುವೆಗೆ ಬಂದಿರ್ಲಿಲ್ಲವಾದ್ರಿಂದ ಈಗ ಬಂದಿದ್ದಾಳೆ ಅಂತ ಪರಿಚಯ ಮಾಡ್ಕೊಟ್ಟಾಗ ಅವಳನ್ನ ಕಂಡ ಸಣ್ಣ ಮುಗುಳ್ನಗು ವಿನಿಮಯ ಮಾಡಿದ ನಿವೇದನ, ಹೋಗಿ ಫ್ರೆಶ್ ಆಗಿ ಬನ್ನಿ, ಕಾಫಿ ತಿಂಡಿ ಕೊಡ್ತೀನಿ ಅಂತಾಳೆ. ಹೌದು ಲಿಪಿಕಾ, ಹೋಗಿ ಕೈಕಾಲ್ ತೊಳೆದ್ ಬಾ ಅಥವಾ ಸ್ನಾನವನ್ನೇ ಮಾಡ್ಬಾ. ನಮ್ಮ ವೇದ ಗರಿ ಗರಿಯಾದ ದೋಸೆ ಮಾಡ್ಕೊಡ್ತಾಳೆ. ನಾನು ಸ್ವಲ್ಪ ಹೂವನ್ನ ಬಿಡಿಸ್ಬೇಕು, ಬೇಗ ಬಿಡಿಸಿ ತರ್ತೀನಿ. ಸಂಜೆ ಹೊತ್ತಿಗೆ ನನ್ನ ಮಗ ತನ್ನ ಹೆಂಡತಿಗೆ ಹೂ ಕೊಡ್ಬೇಕು ಅಂತ ನನ್ನ ಎದುರು ಕೈ ಚಾಚಿ ನಿಲ್ತಾನೆ, ಆಗ ಅವನಿಗೆ ಹೂ ಕೊಡ್ಲೇಬೇಕು ಅಂತ ನಗೋ ವೀಣಾ ಆಚೆಗೆ ಹೋದ್ರೆ ನಿವೇದನ ಕೂಡ ಅಡಿಗೆ ಮನೆಗೆ ಹೋಗ್ತಾಳೆ. ಆದ್ರೆ ಫ್ರೆಶ್ ಆಗೋಕೆ ಹೋದ ಲಿಪಿಕಾ ಅವಳ ಹಿಂದೆಯೇ ಹೋಗಿ, ನೀನೇನಾ ನನ್ನ ಹುಡುಗನನ್ನ ಮದುವೆ ಆಗಿರೋದು, ಪ್ರಪಂಚದಲ್ಲೆಲ್ಲೂ ಇಲ್ಲದ ಸುಂದ್ರಿ ಅಂತ ಎರಡು ಮಕ್ಕಳ ತಾಯಿ ವಿಧವೆ ಆದ ನಿನ್ನನ್ನ ಮದುವೆ ಆಗಿದಾನ ನನ್ನ ಹುಡುಗ ಅಂತ ವ್ಯಂಗ್ಯವಾಗಿ ಹೇಳ್ತಾಳೆ ಲಿಪಿಕಾ. ತಕ್ಷಣ ಅವಳತ್ತ ತಿರುಗಿದ ನಿವೇದನ ಬಾಯ್ ತೆರೆಯೋ ಮುನ್ನವೇ, ಹಾಯ್, I am Lipika, ನಿನ್ ಗಂಡನ ಪ್ರೇಯಸಿ ಫ್ರಮ್ ಮುಂಬೈ ಅಂತ ವ್ಯಂಗ್ಯವಾಗಿ ಹೇಳಿ ಅವಳೆದುರು ಕೈ ಚಾಚ್ತಾಳೆ ಲಿಪಿಕಾ. ಮದುವೆ ಆಗಿ ಒಂದು ತಿಂಗಳವರೆಗೂ ನಿವೇದನಾಳ ಕಿವಿಗೆ ಈ ರೀತಿಯ ವ್ಯಂಗ್ಯದ ಮಾತುಗಳೇ ಬಿದ್ದಿರ್ಲಿಲ್ಲ. ಮೊದಲ ಬಾರಿಗೆ ಆ ರೀತಿಯ ಮಾತುಗಳನ್ನ ಕೇಳಿದ ನಿವೇದನ ಒಂದು ಕ್ಷಣ ಅಳುಕಿದ್ರು ಒಡನೆಯೇ ಸೌರಭ್ನನ್ನ ನೆನೆದು ತಾನು ಸಹ ಅವಳೆಡೆಗೆ ಕೈ ಚಾಚ್ತಾ, "Hello, I am Nivedana, wife of Saurabh" ಅಂತ ತನ್ನನ್ನ ತಾನು ಪರಿಚಯ ಮಾಡ್ಕೊಳ್ತಾಳೆ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.